ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಸಿಡಿದೇಳ್ತಿದ್ದಾಳೆ. ಭಾರ್ಗವಿ ಮತ್ತು JP ನಡುವಿನ ದೊಡ್ಡ ಹೋರಾಟನೇ ಶುರುವಾಗ್ತದ. ಹಾಗಿದ್ರೆ ಮಗದೊಮ್ಮೆ ಇಬ್ಬರ ನಡುವೆ ಕುರುಕ್ಷೇತ್ರ ಮಹಾಭಾರತ ಶುರುವಾಗ್ತಿದ್ಯಾ? ಮನೆಯಿಂದ ಒದ್ದು ಓಡಿಸೇ ಬಿಟ್ನ ಅರ್ಜುನ್ ಭಾರ್ಗವಿನ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಬಂದು ಸಂಧ್ಯಾ ಕೇಸಿಗೆ ಸಂಬಂಧಪಟ್ಟ ಹಾಗೆ ವಿಕ್ಕಿನ ಅರೆಸ್ಟ್ ಮಾಡಿಸ್ತಾಳೆ. Because ಸಂಧ್ಯಾ ಸಾವಿಗೆ ಕಾರಣ ವಿಕ್ಕಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಸಾಕ್ಷಿಗಳು ಭಾರ್ಗವಿ ಕೈಲಿರುತ್ತೆ. ಅದೇ ಕಾರಣಕ್ಕೆ ಆ ಒಂದು ಸಾಕ್ಷಿಗಳ ಆಧಾರದ ಮೇಲೆ ವಿಕ್ಕಿಯನ್ನು ಪೊಲೀಸವರು ಕೂಡ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಆದರೂ ಕೂಡ ವಿಕ್ಕಿ ನಾನು ನಿರಪರಾಧಿ, ತಪ್ಪು ಮಾಡಿಲ್ಲ ಅಂತಾನೆ ವಾದಿಸ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಭಾರ್ಗವಿ ಮೇಲೆ ರುಚಿಗೇಳ್ತಾರೆ. ನನ್ನ ತಂಗಿ ಮದುವೆ ಆಗಿ ಒಂದು ಕ್ಷಣ ಆಗಿಲ್ಲ, ಆಲ್ರೆಡಿ ಅವಳ ಮದುವೆಯನ್ನು ಮುರಿದು ಬಿಟ್ರಲ್ವ, ನಿಜವಾಗ್ಲೂ ಅವಳ ಬದುಕನ್ನೇ ಸರ್ವನಾಶ ಮಾಡಿಬಿಟ್ರಲ್ಲ ಅಂತಿದ್ರೆ ನಾನು ನಿಮಗೆ ಕಾಲ್ ಮಾಡಿದೆ, ಬಟ್ ನೀವು ಕಾಲ್ ಪಿಕ್ ಮಾಡಲಿಲ್ಲ. ನನ್ನ ಉದ್ದೇಶ ಅವಳ ಜೀವನನ ಬದುಕಿಸುವುದಾಗುತ್ತೆ ಹೊರತು ಹಾಳು ಮಾಡೋದಲ್ಲ. ನಿಮಗೂ ಕೂಡ ಗೊತ್ತಿತ್ತಲ್ವ ಸಂಧ್ಯಾ ಕೇಸಲ್ಲಿ ವಿಕ್ಕಿ ಹೇಗೆ ನಡ್ಕೊಂಡಿದ್ದ, ವಿಕ್ಕಿ ಎಂಥವನು ಅಂತ ಅದು ಗೊತ್ತಿದ್ದು ನೀವು ಯಾಕೆ ಅವನ ಜೊತೆ ಮದುವೆ ಮಾಡೋಕೆ ನೋಡಿದ್ರೆ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಅರ್ಜುನ್ ಹೇಳೋ ಉತ್ತರ ನಿಜಕ್ಕೂ ಭಾರ್ಗವಿಯನ್ನು ತತ್ತರಿಸುವ ಹಾಗೆ ಮಾಡುತ್ತೆ. ಯಾಕಂದರೆ ವಿಕ್ಕಿ ಮತ್ತು ರೀತು ಮದುವೆ ಆಗಲೇಬೇಕಿತ್ತು. ಯಾಕಂದರೆ ರೀತು ಪ್ರೆಗ್ನೆಂಟ್ ಆಗಿದ್ದು. ಚಿಕ್ಕು ಮತ್ತು ಚಿಕ್ಕಿ ಬಂದು ರೀತು ಜೊತೆ ನನ್ನ ಹತ್ರ ಕೇಳ್ಕೊಂಡ್ರು ವಿಕ್ಕಿ ಮದುವೆ ಆಗಲೇಬೇಕು ಅಂತ. Because ಇಲ್ಲಿ ರೀತು ಪ್ರೆಗ್ನೆಂಟ್ ಆಗಿದ್ಲು, ಅದಕ್ಕೋಸ್ಕರನೇ ಈ ಮದುವೆ ಮಾಡೋದಕ್ಕೆ ಮುಂದಾದೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳಿದಾಗ ನಿಜಕ್ಕೂ ನನಗೆ ವಿಷಯ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸಬೇಡಿ ಅರ್ಜುನ್, ಬಟ್ ಏನು ಮಾಡೋದು, ಇಲ್ಲಿ ವಿಕ್ಕಿ ತಪ್ಪು ಮಾಡಿದಾನೆ ಅಂದಮೇಲೆ ಅವನಿಗೆ ಶಿಕ್ಷೆ ಆಗಲೇಬೇಕಲ್ವ, ಸಂಧ್ಯಾ ಸಾವಿಗೆ ಅವನೇ ಕಾರಣ ಆಗಿರುವುದು ಅಂತ ಹೇಳ್ತಿದ್ದಾಳೆ. ಯಾರು ಹೇಳಿದ್ದು? ನೀವು ಒಂದು 4 ಸಾಕ್ಷಿ ತಂದ್ಬಿಟ್ಟು ಮಾತ್ರಕ್ಕೆ ಅಲ್ಲಿ ಅವನೇ ಕಾರಣ ಅಂತ ಆಗ್ಬಿಡುತ್ತಾ? ನಾನು ಕೂಡ ಶ್ಯಾಮ್ ಮತ್ತು ಅಪ್ಪನ ಹತ್ರ ಕೇಳಿದ್ದೇನೆ, ಅವನು ಫಾರ್ಮ್ ಹೌಸಲ್ಲೇ ಇದ್ದ, ಅವನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಮೊದಲು ಮಾಡಿರ್ಬೋದು, ಬಟ್ ಇವಾಗ ಅವನು ತಪ್ಪು ತಿಳ್ಕೊಂಡು ರೀತು ಜೊತೆ ಬದುಕ್ತಿದ್ದ ಅಂತ ಅರ್ಜುನ್ ಹೇಳ್ತಿದ್ದಾರೆ. ನೀವು ಅಂದ್ಕೊಂಡಿರೋದು ನಿಜವಾಗ್ಲೂ ಭ್ರಮೆ, ಖಂಡಿತವಾಗ್ಲೂ ವಿಕ್ಕಿನೇ ತಪ್ಪು ಮಾಡಿರೋದು. ಅವ್ರನ್ನ ಸ್ನೇಹಿತರನ್ನ ಅವನು ಫಾರ್ಮ್ ಹೌಸಲ್ಲಿ ಇರಿಸಿ ಅವರ ಮತ್ ಬರೋ ಹಾಗೆ ಮಾಡಿ ಅಲ್ಲೇ ಫೋನ್ ಇಟ್ಟು ಇಲ್ಲಿ ಬಂದು ಸಂಧ್ಯಾ ಕಥೆಯನ್ನು ಮುಗಿಸಿದ್ದಾನೆ. ಯಾಕೆ ನಿಮಗೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ ಅಂತ ಭಾರ್ಗವಿ ತಿಳಿಸ್ತಿದ್ದಾಳೆ. ಜೊತೆಗೆ ಇಲ್ಲಿ ನನ್ನ ತಂಗಿ ಬದುಕ ಹಾಳಾಗೋಯ್ತಲ್ಲ, ಏನು ಮಾಡಲಿ ನಾನು? ನಿಜವಾಗ್ಲೂ ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ನೀವು ನಾನು ಪ್ರೀತಿ ಮಾಡಿದ ಭಾರ್ಗವಿನ, ನೀವು ನನ್ನ ಮಾತನ್ನು ಮೀರಿ ಹೇಗೆ ಬಂದ್ರಿ? ಹಾಗಿದ್ರೆ ನನ್ನ ಮಾತಿಗೆ ಬೆಲೆ ಇಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ಅರ್ಜುನ್. ಅದಕ್ಕೆ ಇಲ್ಲಿ ಭಾರ್ಗವಿ, ನನಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು, ನನ್ನ ಬದುಕಿಗಿಂತ ಮುಖ್ಯವಾಗಿ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದು ಮುಖ್ಯ ಆಯಿತು, ನೀವು ಅರ್ಥ ಮಾಡ್ಕೋತೀರಾ ಅನ್ನೋ ವಿಶ್ವಾಸ ನನಗಿತ್ತು ಅಂತ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನೀವು ಅನ್ಕೋತಿದ್ರ ಇಲ್ಲಿ ರೀತು ಪ್ರೆಗ್ನೆಂಟ್ ಅಂತ ಯಾರು ಗೊತ್ತು, ರೀತು ಇಟ್ಕೊಂಡು ವಿಕ್ಕಿ ಆಟ ಆಡಿರ್ಬಹುದಲ್ವ, ಸಂಚು ರೂಪಿಸಿರ್ಬಹುದಲ್ವ, ಇಲ್ಲಾಂದ್ರೆ ರೀತುನೇ ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿರ್ಬೋದಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ ರೊಚ್ಚಿಗೆದ್ದಿದ್ದ ಭಾರ್ಗವಿ ಕೆನ್ನೆಗೆ ಬಾರಿಸೋಕೆ ಮುಂದಾಗ್ಬಿಡ್ತಾರೆ. ನಿಜಕ್ಕೂ ಅರ್ಜುನ್ ಅವತಾರವನ್ನ ನೋಡಿ ಭಾರ್ಗವಿಯನ್ನೇ ಬೆಚ್ಚಿ ಬೀಳ್ತದಾಳೆ. ಎಂದೂ ನೋಡ್ದ ಅರ್ಜುನನ್ನ ಆಕೆ ನೋಡ್ತದಾಳೆ. ಯಾವ್ದಾದ್ರೂ ಹೆಣ್ಣು ಮಗಳು ಈ ರೀತಿಯಾಗಿ ಪ್ರೆಗ್ನೆಂಟ್ ವಿಷಯದಲ್ಲಿ ಸುಳ್ಳು ಹೇಳಲಿಕ್ಕೆ ಸಾಧ್ಯನಾ? ಖಂಡಿತ ನನ್ನ ತಂಗಿ ಬಗ್ಗೆ ಈ ರೀತಿಯೆಲ್ಲ ಮಾತನಾಡಬೇಡಿ, ಖಂಡಿತ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ನಾನು ಕ್ಷಮಿಸೋದಿಲ್ಲ, ಸಹಿಸೋದು ಕೂಡ ಇಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಆದರೆ ಇಲ್ಲಿ ಭಾರ್ಗವಿ ಅರ್ಥ ಮಾಡಿಸೋಕೆ ನೋಡಿದ್ರು ಕೂಡ ಇಲ್ಲಿ ಅರ್ಜುನ್ ಅರ್ಥ ಮಾಡ್ಕೋತಿಲ್ಲ. ಇನ್ನೆಂದೂ ಕೂಡ ನಾನು ನಿಮಗೆ ಕ್ಷಮಿಸುವುದಿಲ್ಲ, ನಿಮಗೆ ಕ್ಷಮೆ ಅನ್ನೋದೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಶಕ್ತಿ ಪ್ರಸಾದ್ ಕೂಡ GP Patil ಕುತ್ತಿಗೆ ಹಿಡಿದು ಪ್ರಶ್ನೆ ಮಾಡ್ತಿದ್ದಾರೆ. ನನ್ಗೆ ಯಾವುದೇ ಲಾಯರ್ ಗತಿ ಇಲ್ಲ ಅಂತ ನಿನ್ನ ಹತ್ರ ಬಂದೆ ಅಂತ ಅನ್ಕೊಂಡೆ, ನನ್ನ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ನನ್ನ ಮಗಳಿಗೆ ಮೋಸ ಮಾಡಿದೆ. ಭಾರ್ಗವಿನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಮನೆಯಲ್ಲೇ ಇರಿಸ್ಕೊಂಡೆ. ಕೇಸು ಅದು ಇದು ಅಂತ ನೆಪ ಕೊಟ್ಟ. ಮನೆಯಲ್ಲೇ ಇಟ್ಕೊಂಡು ಅವಳು ನಿನ್ನ ವಿರುದ್ಧನೇ ಸಂಚು ಮಾಡಿ ನನ್ನ ಮಗನ ಈಗ ಅರೆಸ್ಟ್ ಮಾಡಿಸಿದ್ಲು. ನನ್ನ ಮಗ ಅರೆಸ್ಟ್ ಆಗಿದ್ದಾನೆ, ಖಂಡಿತ ನಾನು ನಿನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಶಕ್ತಿ ರೊಚ್ಚುಗೆದ್ದು ಅಲ್ಲಿಂದ ಹೋಗ್ತಾರೆ. ತದನಂತರ ಆಯ್ತ ಕಡೆ ರುದ್ರ ಅವರು ರೀತುನ ಮನೆಯಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಹೇಳು ರೀತು, ವಿಕ್ಕಿ ತಪ್ಪು ಮಾಡಿಲ್ವಾ ಅಂದಾಗ, ಅಯ್ಯೋ ಅಮ್ಮ, ಸಂಧ್ಯಾ ಕೇಸಲ್ಲಿ ಅವನು ತಪ್ಪು ಮಾಡಿದ್ದ ಅನ್ಸುತ್ತೆ ರೇಗ್ಸಿ, ಆದರೆ ಅವನು ನಿಜಕ್ಕೂ ಬದಲಾಗಿದ್ದಾನೆ, ಮೊದಲಿನ ಆಗಿಲ್ಲ, ತುಂಬ ಬದಲಾಗಿದ್ದಾನೆ. ಜೈಲು ಅವನಿಗೆ ಸರಿಯಾದ ಪಾಠ ಕಲಿಸಿದೆ, ಇನ್ನು ಮುಂದೆ ಅವನು ಒಳ್ಳೆ ರೀತಿಯಲ್ಲೇ ಹೋಗ್ತಿದ್ದ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ ರೀತು. ಅಷ್ಟರಲ್ಲಿ ಬೃಂದ ಬಂದಿದ್ದೆ. ಏನು ರುದ್ರತ್ತೆ, ಏನು ಮಾತಾಡ್ತಿದ್ರ ನೀವು? ಯಾರು ವಿಷಯ ಕಾರಿದ್ರು ಅವ್ರಿಗೆ ನೀವು ಪಾಠ ಕಲಿಸಿ ಅವ್ರಿಗೆ ಬುದ್ಧಿ ಹೇಳೋದು ಬಿಟ್ಟು ಅವ್ರ ಪರವಾಗಿ ನಿಂತ್ಕೊಂಡು ಕಚ್ಚಿಸ್ಕೊಂಡು ಅವ್ರನ್ನ ನೀವು ಪ್ರಶ್ನೆ ಮಾಡ್ತಿದ್ರಲ್ಲ, ಇದು ಎಷ್ಟು ಸರಿ? ನಿಜಕ್ಕೂ ಕೂಡ ವಿಕಿ ಅಪರಾಧಿ ಅಂತ ನೀವು ಹೇಳ್ತಿದ್ರ? ಖಂಡಿತವಾಗ್ಲೂ ಇಲ್ಲ ಅಂತ ಬೃಂದ ಹೇಳ್ತಾಳೆ. ಹಾಗಿದ್ರೆ ಭಾರ್ಗವಿ ಯಾಕೆ ಪೊಲೀಸ್ ಜೊತೆ ಅಲ್ಲಿಗೆ ಬಂದಿದ್ರು? ಭಾರ್ಗವಿ ಮಾತ್ರ ಬಂದಿರ್ಲಿಲ್ವಲ್ಲ, ಪೊಲೀಸ್ ಅವ್ರು ಕೂಡ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು ಅಲ್ವಾ? ಅಂಥವ್ರಿಗೆ ಯಾರಾದ್ರೂ ಮಗಳನ್ನ ಕೊಡೋದಕ್ಕೆ ಇಷ್ಟಪಡ್ತಾರ ಬೃಂದ ಅಂತ ರುದ್ರವರು ಪ್ರಶ್ನೆ ಮಾಡಿದಾಗ ಇಲ್ಲಿ ಬೃಂದ ಖಂಡಿತವಾಗ್ಲೂ ವಿಕ್ಕಿ ತಪ್ಪು ಮಾಡಿಲ್ಲ ಆತ. ನಿಜಕ್ಕೂ ವಿಕ್ಕಿ ಸಂಧ್ಯಾ ಕೇಸಲ್ಲಿ ಮಾಡಿರ್ತಕ್ಕಂಥ ವಿಷಯದಿಂದ ಭಾರ್ಗವಿ ಕೋಪ ಮಾಡ್ಕೊಂಡಿದ್ದಾಳೆ. ಆ ಒಂದು ಕೇಸಲ್ಲಿ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ಸಂಧ್ಯಾ ಸತ್ತೋಗಿದ್ದಾಳೆ ಅಂತ ಹೇಳಿ ಅವಳು ಕೋಪ ಮಾಡ್ಕೊಂಡಿದ್ದ. ಆ ಒಂದು ಜಿದ್ದನ್ನ ಸಾಧಿಸ್ಬೇಕು ಅನ್ನೋ ಕಾರಣಕ್ಕೆ ವಿಕ್ಕಿ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಈ ರೀತಿಯಾಗಿ ಮದ್ವೆ ದಿನಾನೇ ಬಂದು ಮದ್ವೆ ನಿಲ್ಲಿಸಿದಾಳೆ. ನಿಜಕ್ಕೂ ಆ ರೀತಿ ಏನಾದ್ರೂ ವಿಕ್ಕಿ ತಪ್ಪು ಮಾಡಿದ್ರೆ ಇಷ್ಟು ದಿನ ಯಾಕೆ ಅವಳು ಸುಮ್ಮನಿದ್ಲು? ಮದ್ವೆ ದಿನಾನೇ ಬಂದು ಮುಹೂರ್ತದ ಟೈಮ್ಗೆ ಬಂದು ಮದ್ವೆ ನಿಲ್ಲಿಸೋ ಅವಶ್ಯಕತೆ ಏನಿತ್ತು? ಅಲ್ಲೇ ಗೊತ್ತಾಗುತ್ತಲ್ವಾ ಅವಳು ಸೇಡನ್ನ ತೀರಿಸ್ಕೊಂಡಿರೋದು ಅಂತ. ಈಗಲಾದ್ರೂ ನೀವು ಅವಳ ಪರವಾಗಿ ನಿಂತ್ಕೋಬೇಡಿ, ಏನ್ ಮಾಡ್ತೀರಾ ಹೇಳಿ ಈಗ ಅಂತ ಬೃಂದ ರುದ್ರವ್ರನ್ನ ಪ್ರಶ್ನೆ ಮಾಡಿದಾಗ, ಹೌದು ನೀನು ಹೇಳೋ ಮಾತು ನಿಜ, ಖಂಡಿತ ನನ್ನ ಮಗಳು ಬದುಕು ಹಾಳು ಮಾಡಿದ ಭಾರ್ಗವಿ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಇರಬಾರ್ದು, ಭಾವನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಬರ್ತಾರೆ. ಅಷ್ಟರಲ್ಲಿ ಭಾರ್ಗವಿನೇ ಅಲ್ಲಿಗೆ ಬರ್ತಾಳೆ. ಭಾರ್ಗವಿ ಬರ್ತಿದ್ದಾಗೇನೆ ರುದ್ರ ಮತ್ತೆ ಜಯಂತ್ ಅವರು ಎದುರು ಹಾಕ್ತಾರೆ. ನಂತರ ಅಲ್ಲಿಗೆ ಬೃಂದ, ಸಾಕ್ಷಿ ಎಲ್ಲರೂ ಕೂಡ ಬರ್ತಾರೆ. ಏನು ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ನನ್ನ ಮಗಳು ಮದುವೆ ಆಗಿ ಕೆಲವು ಕ್ಷಣಗಳಾಗ್ಲಿಲ್ಲ, ನನ್ನ ಮಗಳು ಬದುಕನ್ನೇ ಛಿದ್ರ ಮಾಡಿಬಿಟ್ಟೆ ನೀನು, ಈ ಮನೇಲಿರೋ ಯೋಗ್ಯತೆ ಇಲ್ಲ ನಿನಗೆ, ಮೊದಲು ಇಲ್ಲಿಂದ ಹೊರಟ್ಬಿಡು ಅಂತ ಹೇಳ್ತಿದ್ದಾರೆ. ಈಗಲಾದರೂ ನಿಮಗೆ ಬುದ್ಧಿ ಬಂತಲ್ಲ ರುದ್ರಕ್ಕ ಅಂತ ಸಾಕ್ಷಿ ಕೂಡ ಹೇಳ್ತಾರೆ. ಇವಳಿಂದಾನೇ GP ಭಾವ ಮತ್ತೆ ಶಕ್ತಿ ಅಣ್ಣನ ಸ್ನೇಹ ಕೂಡ ಹಾಳಾಗೋಯ್ತು ಅಂತ ತಿಳಿಸಿದಾಗ ಇಲ್ಲಿ ಭಾರ್ಗವಿ ನನ್ನನ್ನು ಯಾಕೆ ಬ್ಲೇಮ್ ಮಾಡ್ತಿದ್ರ? ಅವನು ಎಂಥವನು ಅಂತ ಗೊತ್ತಿದ್ದು ಮದುವೆ ಯಾಕೆ ಫಿಕ್ಸ್ ಮಾಡಿದ್ರಿ ನೀವು? ನಿಜಕ್ಕೂ ಅವನು ತಪ್ಪಿತಸ್ಥ, ಅವನಿಗೆ ಶಿಕ್ಷೆ ಆಗಲೇಬೇಕು, ಅದಕ್ಕೋಸ್ಕರ ಅವನಿಗೆ ಶಿಕ್ಷೆ ಆಗಿದೆ ಅಷ್ಟೇ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ JP ಕೂಡ ಬರ್ತಾರೆ. JP ಬಂದಿದ್ದ, ಏನು ಕೋರ್ಟ್ ಹೋಗಲ್ಲ, ಕೇಸ್ ತಗೊಳ್ಳಲ್ಲ, ಹಾಗೆ ಹೀಗೆ ಅಂತ ನನ್ನ ಹತ್ರನೇ ಸುಳ್ಳು ಹೇಳಿ ನಮ್ಮನೇಲೇ ಇತ್ಕೊಂಡು ನನ್ನ ವಿರುದ್ಧನೇ ಸಂಚು ಮಾಡಿದ್ಯಾ ನೀನು? ಎಷ್ಟು ಕೊಬ್ಬಿರಬೇಕು ನಿನಗೆ ಅಂತ ಹೇಳಿ JP ಪ್ರಶ್ನೆ ಮಾಡ್ತಿದ್ದಾರೆ. ಏನು ಮಾವ, ನಾನಿಲ್ಲಿ ಲಾಯರ್ ಭಾರ್ಗವಿಯಾಗಿ ಬಂದಿಲ್ಲ, ಅರ್ಜುನ್ ಹೆಂಡತಿ ಭಾರ್ಗವಿಯಾಗಿ ಬಂದಿದ್ದೀನಿ ಅಂದಾಗ, ಹೌದು ಅರ್ಜುನ್ ಹೆಂಡತಿ ಅಂತಾನೆ ನಿನಗೆ ಈ ಮನೆಯಲ್ಲಿ ಸ್ಥಾನಮಾನ ಕೊಟ್ಟಿದ್ದು, ಜಾಗ ಕೊಟ್ಟಿದ್ದು, ಮೂಲೆಯಲ್ಲಿ ಇತ್ಕೋತೀಯ ಅಂತ ಅನ್ಕೊಂಡ್ರೆ ನನ್ನ ವಿರುದ್ಧನೇ ಈ ರೀತಿ ಸಂಚು ಮಾಡಿಬಿಟ್ಯಾ ನೀನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ JP. ನೀವೆಂಥವ್ರು ಮಾವ, ಲಾಯರಾ ನೀವು? ಲಾಯರ್ ಆಗಿ ಇತ್ಕೊಂಡು ಇನ್ನೊಬ್ಬರ ಮಾತನ್ನ ಹೇಗೆ ನಂಬಿದ್ರಿ ನೀವು? ನಾನೇನೋ ಹೇಳ್ತೀನಿ, ನೀವು ಯಾಕೆ ನಂಬೇಕಿತ್ತು? ನೀವು ನಂಬ್ತೀರಾ ಅಂತಾನೆ ನಾನು ನಿಮ್ಮನ್ನು ನಂಬಿಸ್ದೆ. ಕೊನೆಗೂ ನೀವು ನಂಬಿದ್ರಿ, ಹಳ್ಳಕ್ಕೆ ಬಿದ್ರಿ ಅಷ್ಟೆ. ನೀವು ಹೇಗೆ ಅನ್ಕೊಂಡ್ರಿ ನಾನು ಕೇಸನ್ನು ತಗೊಳ್ಳೋದಿಲ್ಲ ಅಂತ? ನನ್ನ ಉಸಿರಲ್ಲಿ ಉಸಿರಾಗಿ ಹೋಗಿದೆ ಕೋರ್ಟು ಕೇಸು ಲಾ ಅಂತಕ್ಕಂಥದ್ದು. ಯಾವತ್ತಿದ್ರೂ ಇವಳು ಭಾರ್ಗವಿ LLBನೇ ಆಗಿರ್ತಾಳೆ, ಅದನ್ನು ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಗಿಲ್ಲಿ ದಾಂಡ ಆಡ್ಕೊಂಡು ಬೆಳೆದ್ರೆ ನಾನು ಬೆಳೆದಿದ್ದು ನಮ್ಮಪ್ಪನ ಲಾ ಪುಸ್ತಕ ಓದ್ಕೊಂಡು, ಆ ಲಾ ಪುಸ್ತಕನೇ ನನ್ನ ಜೀವಾಳ. ನಾನು ನಿಜಕ್ಕೂ ಹೇಗೋ ಏನೋ ಮಾಡಿ ಡಿಗ್ರಿ ತೊಗೊಂಡವಳಲ್ಲ, ಮೆರಿಟ್ ಮೇಲೆ ಸೀಟ್ ತೊಗೊಂಡು ಓದಿ ಮೆರಿಟಲ್ಲಿ ಪಾಸ್ ಆಗಿರೋದು ನಾನು. ನನ್ನ ಲಾನ ನನ್ನ ಜೀವ ಉಸಿರು ಎಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಯಾರೂ ಕೂಡ ನಿಲ್ಸೋಕ್ಕಾಗೋದಿಲ್ಲ. ಇನ್ನು ಮುಂದೆ ಏನೇ ಇದ್ರೂ ಕೂಡ ಕೋರ್ಟಲ್ಲಿ ನೋಡ್ಕೊಳ್ಳೋಣ JP, ಸುಳ್ಳು ಯಾವತ್ತಿದ್ರೂ ಕೂಡ ಗೆಲ್ಲೋದಿಲ್ಲ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ ನೀವು ಅಂತ ಹೇಳಿ ಭಾರ್ಗವಿ ಮಾವನ್ನ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗೋ ಹಾಗೆ ಮಾಡ್ತಿದ್ದಾಳೆ. ಕೊನೆಗೂ ಇಲ್ಲಿ JP ಭಾರ್ಗವಿಯನ್ನ ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ಅರ್ಜುನ್ ಕೂಡ ಬರ್ತಾರೆ. ಅರ್ಜುನ್ ಕೂಡ ಬಂದದ ನಿಜಕ್ಕೂ ಭಾರ್ಗವಿ ಮೇಲೆ ಸಿಟ್ಟು ಮಾಡ್ಕೊಂಡಿರ್ತಕ್ಕಂಥ ಅರ್ಜುನ್ ಭಾರ್ಗವಿಯನ್ನ ಯಾವುದೇ ಕಾರಣಕ್ಕೂ ಆ ಮನೇಲಿ ಇರಬಾರ್ದು ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ತನ್ನನ್ನ ನಂಬದೇ ಇರ್ತಕ್ಕಂಥ ಅರ್ಜುನ್ ಜೊತೆಯಲ್ಲಿ ಖಂಡಿತವಾಗ್ಲೂ ಭಾರ್ಗವಿ ಇರ್ತಾಳೆ ಅಥವಾ ತಾನು ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿರ್ತಕ್ಕಂತಹ ನಿರ್ಧಾರಕ್ಕೆ ಬದ್ಧವಾಗಿ ಭಾರ್ಗವಿ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.